ಇನ್ನು ವಿಚಾರಣೆಗೆ ಸಹಕರಿಸುವಂತೆ ಅರ್ಜಿದಾರರಿಗೆ ಕೋರ್ಟ್ ಷರತ್ತನ್ನ ವಿಧಿಸಿದೆ. ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ತೆರಳದಂತೆ ಷರತ್ತನ್ನ ಕೋರ್ಟ್ ವಿಧಿಸಿದೆ. ಹೈಕೋರ್ಟ್ ಏಕಸದಸ್ಯ ಪೀಠದಿಂದ ಮಧ್ಯಂತರ ಆದೇಶ ಇದೀಗ ಹೊರಬಿದ್ದಿದೆ. ಮೂವರು ಅರ್ಜಿದಾರರಿಗೆ ಹೈಕೋರ್ಟ್ ಇಲ್ಲಿ ರಿಲೀಫ್ ಅನ್ನ ಕೊಟ್ಟಿದೆ. ಕೆಎಸ್ಸಿಎ ಪರವಾಗಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದರಲ್ಲ, ಅವರಿಗೆ ಇದೀಗ ಬಿಗ್ ರಿಲೀಫ್. ಬಲವಂತದ ಕ್ರಮವನ್ನ ತೆಗೆದುಕೊಳ್ಳಬಾರದು ಅಂತ ಖಡಕ್ ಸೂಚನೆಯ ಜೊತೆ ಜೊತೆಗೆ ಈ ಪ್ರಕರಣದಲ್ಲಿ ವಿಚಾರಣೆಗೆ ಅಧಿಕಾರಿಗಳು ಕರೆದಂತಹ ಸಂದರ್ಭದಲ್ಲಿ ಅಥವಾ ಮಾಹಿತಿಯನ್ನ ಕೇಳಿ ನಿಮ್ಮನ್ನ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ ಸಂಪೂರ್ಣ ಸಹಕಾರ ಕೊಡಬೇಕು. ಅಪೋಸ್ ಮಾಡುವಂತಿಲ್ಲ, ನಮಗ್ ಗೊತ್ತಿಲ್ಲ ಅದು ಹಾಗೆ ಹೀಗೆ ಅಂತ ನುಣುಚಿಕೊಳ್ಳುವಂತಹ ಪ್ರಯತ್ನವನ್ನ ಯಾರೂ ಕೂಡ ಮಾಡಬಾರದು. ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ಎಲ್ಲೂ ಕೂಡ ಹೋಗುವಂತಿಲ್ಲ. ಈ ಒಂದು ಕಂಡೀಷನ್ ಮೇರೆಗೆ ಕೆಎಸ್ಸಿಎ ಪರವಾಗಿ ನ್ಯಾಯಾಧೀಶರು ಒಂದಷ್ಟು ರಿಲೀಫ್ ಕೊಡುವಂತಹ ಆದೇಶವನ್ನ ಕೊಟ್ಟಿದ್ದಾರೆ. ಕೋರ್ಟ್ ವ್ಯಾಪ್ತಿಯನ್ನ ಬಿಟ್ಟು ತೆರಳದಂತೆ ಷರತ್ತನ್ನ ವಿಧಿಸಲಾಗಿದೆ. ಅವರ ವಿರುದ್ಧ ಬಲವಂತದ ಕ್ರಮವನ್ನು ತೆಗೆದುಕೊಳ್ಳಬಾರದು ಅನ್ನೋದು ಮತ್ತೊಂದಾಗಿದೆ. ಕೆಎಸ್ಸಿಎ ಆಡಳಿತ ಮಂಡಳಿಯ ಮೂವರಿಗೆ ರಿಲೀಫ್ ಸಿಕ್ಕಿದೆ. ಆಡಳಿತ ಮಂಡಳಿಯ ಮೂವರಿಗೆ ಹೈಕೋರ್ಟ್ನಿಂದ ರಿಲೀಫ್ ಸದ್ಯಕ್ಕೆ. ಅಧ್ಯಕ್ಷ ರಘುರಾಮ್ ಭಟ್, ಕಾರ್ಯದರ್ಶಿ ಎ ಶಂಕರ್, ಖಜಾಂಚಿ ES Jairam ಅವರಿಗೆ ಹೈಕೋರ್ಟ್ನಿಂದ ಬಿಗ್ ರಿಲೀಫ್ ಸಿಕ್ಕಿದೆ. ಈ ಮೂವರಿಗೂ ಕೂಡ ಹೈಕೋರ್ಟ್ ರಿಲೀಫ್ ಅನ್ನ ಕೊಟ್ಟಿದೆ. ಬಲವಂತದ ಕ್ರಮವನ್ನು ತೆಗೆದುಕೊಳ್ಳುವಂತಿಲ್ಲ. ಪ್ರಮುಖವಾಗಿ ಈಗ ಹೇಗೆ RCB management, DNA management ವಿರುದ್ಧ ಕೇಸನ್ನ ದಾಖಲು ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ 4 ಮಂದಿಯನ್ನು ಅರೆಸ್ಟ್ ಮಾಡಿ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಬಂದು ಕಾನೂನಾತ್ಮಕವಾಗಿ ಮೆಡಿಕಲ್ ಟೆಸ್ಟ್ ಮಾಡಿ ನಂತರದಲ್ಲಿ ಅವರನ್ನು ಕಸ್ಟಡಿಗೆ ಪಡೆದು ವಿಚಾರಣೆಗೆ ಒಳಪಡಿಸುವಂತಹ ಪ್ರಕ್ರಿಯೆಗಳು ನಡೀತಾ ಇದೆಯೋ ಆ ತೆರನಾಗ ಆಗೋದಿಲ್ಲ. ಬಲವಂತದ ಕ್ರಮವನ್ನು ತೆಗೆದುಕೊಳ್ಳುವಂತಿಲ್ಲ. ಆದರೆ ವಿಚಾರಣೆಗೆ ಸಂಪೂರ್ಣವಾಗಿ ಇವರ ಸಹಕಾರ ಅತ್ಯಗತ್ಯ. ಇನ್ನು ಎಫ್ಐಆರ್ ರದ್ದು ಕೋರಿದ್ದಾರಲ್ಲ, ಆ ವಿಚಾರವಾಗಿ ಹೈಕೋರ್ಟ್ ಏನೂ ನಿರ್ಧಾರವನ್ನು ಸದ್ಯಕ್ಕೆ ಪ್ರಕಟ ಮಾಡಿಲ್ಲ. ಇದು ಸ್ವಲ್ಪ ರಿಲೀಫ್ ಅಷ್ಟೆ. ಬಲವಂತದ ಕ್ರಮ ತೆಗೆದುಕೊಳ್ಬಾರ್ದು ಅನ್ನೋದು ಷರತ್ತುಬದ್ಧವಾಗಿ ಆದೇಶವನ್ನ ಹೈಕೋರ್ಟ್ನ ಏಕಸದಸ್ಯ ಪೀಠ ಕೊಟ್ಟಿರೋದು ಕೆಎಸ್ಸಿಎ ಆಡಳಿತ ಮಂಡಳಿಯ ಮೂವರಿಗೆ.